ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಏನಪ್ಪ ವಿಚಾರ ಅಂದರೆ, ಮದ್ದೂರಲ್ಲಿ ಗಣೇಶನ ಮೇಲೆ ಕಲ್ಲು ತಗೊಂಡು ಹೊಡೆದಿರೋದು ಎಲ್ಲ ನೋಡಿದ್ದೀರಾ, ಗಲಾಟೆ ಆಗ್ತಾಯಿದೆ ಮೊನ್ನೆಯಿಂದ. ಏನು ಇದನ್ನು ಇವತ್ತು ಕೆಲವರು ಅವಿವೇಕಿಗಳು ಎಂಥ ದರಿದ್ರಗಳು ಇದಾರಂದರೆ, ಇದನ್ನು ಸಮರ್ಥನೆ ಮಾಡಿಕೊಳ್ಳುವ ದರಿದ್ರಗಳು ನಮ್ಮ ಕರ್ನಾಟಕದಲ್ಲಿರೋದು, ಬೇರೆ ಎಲ್ಲೂ ಇಲ್ಲ. ಕಲ್ಲು ಹೊಡೆಯೋದನ್ನು ಸಮರ್ಥನೆ ಮಾಡ್ಕೊತಾರೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡೋದನ್ನು ಸಮರ್ಥನೆ ಮಾಡ್ಕೊತಾರೆ, ಇಂಥವೆಲ್ಲ ಸಮರ್ಥನೆ ಮಾಡ್ಕೊತಾರೆ. ಆದರೆ ಇದನ್ನು ನೋಡಿ ಎಂಥ ರಣ ಹೇಡಿಗಳಿದಾರಂದರೆ, ಅವಳು ಯಾವಳೋ ಒಬ್ಬಳು ಯಾವ ಕುಡಿದ್ಬಿಟ್ಟು ಯಾವುದೋ ಒಂದು ರೀಲ್ಸ್ ಮಾಡಿದಾಳೆ, ಎಲ್ಲ ಮನೇಲಿ ಕೂತ್ಕೊಂಡು. ಅದೇನು ಬೀದಿಲಿ ಕೂತ್ಕೊಂಡು ಬೀದಿಲೇನು ಕುಡಿದ್ಬಿಟ್ಟು ಕುಣಿದಾಡಿಲ್ಲ, ಬೀದಿಲೇ ಕುಡಿದ್ಬಿಟ್ಟು ರೀಲ್ಸು ಮಾಡಿಲ್ಲ, ಬೀದಿಲೇ ಬಂದು ಕುಡಿದ್ಬಿಟ್ಟು ಹೋರಾಟ ಮಾಡಿಲ್ಲ, ಬೀದಿಲೇ ಬಂದು ಕುಡಿದು ಕುಣಿದಾಡಿಲ್ಲ, ಬೀದಿಲೇ ಕುಡಿದು ಬಂದು ಇನ್ನೊಬ್ರಿಗೆ ತೊಂದರೆ ಕೊಟ್ಟಿಲ್ಲ, ಇಲ್ಲ ಕುಡಿದು ಬಂದ್ಬಿಟ್ಟು ಮಸೀದಿ ಮೇಲೆ ಏನು ಕಲ್ಲು ಹೊಡೆದಿಲ್ಲ, ಇಲ್ಲ ನಾಲ್ಕು ಜನ ರೇಪ್ ಮಾಡಿಲ್ಲ, ಇಲ್ಲ ನಾಲ್ಕು ಜನ ಹೊಡೆದಾಕಿಲ್ಲ, ಇನ್ನೇನು ನಾಲ್ಕು ಜನ ಯಾರು ತಲೆ ಹಿಡ್ದಿಲ್ಲ ಹೋಗಿ ಅವ್ರ ಮನೆಯಲ್ಲಿ ಅವ್ರು ಕುಡ್ಕೊಂಡಿದ್ದಾರೆ. ಏನು ಈ ನನ್ನ ಮಕ್ಕಳೇ ಅವಳಿಗೆ ದುಡ್ಡು ಕೊಟ್ಟು ಕುಡಿಸಿರೋ ಥರ ಅವಳನ್ನ ಕಲ್ಲು ಹೊಡೆದಿರೋದನ್ನು ಈ ಕುಡಿದಿರೋದ್ರಲ್ಲಿ ಒಂದು ಹೆಣ್ಣನ್ನು ಇದರಲ್ಲಿ ಇದನ್ನು ಮಾಡ್ಕೊತ ಇದ್ದಾರೆ. ಆ ಕಲ್ಲು ಹೊಡೆದಿರೋದಕ್ಕೂ ಕುಡಿದಿರೋದಕ್ಕೂ ಎರಡನ್ನೂ ಜೋಡಿಸ್ತಾ ಇದ್ದಾರೆ. ಎಂಥ ಮನಸ್ಥಿತಿ ಕೆಟ್ಟ ಕೆಟ್ಟ ನನ್ನ ಮಕ್ಕಳಿದ್ದಾರೆ ಅಂದ್ರೆ ನಿಜವಾಗ್ಲೂ ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಅವಳಿಗೆ ನೀವೇನಾದರೂ ಕುಡಿಯೋಕೆ ದುಡ್ಡು ಕೊಟ್ಟಿದ್ರಾ? ಇಲ್ಲ ನಿಮ್ಮ ಮನೆಗೆ ಬಂದು ಕೇಳಿದ್ಲ, ಹಣ ಕುಡಿಯೋಕೆ ದುಡ್ಡು ಕೊಡೋಣ, ಹಣ ಕುಡಿಯೋಕೆ ದುಡ್ಡು ಕೊಡೋಣ ಅಂತ ನಿಮ್ಮನ್ನೇನಾರು ಕೇಳಿದ್ಲಾ? ಇಲ್ವಲ್ಲ. ಮನೇಲಿ ಕೂತ್ಕೊಂಡು ಏನೋ ಎಲ್ಲರೂ ಕುಡಿತಾರೆ, ಏನೋ ಅವಳೊಬ್ಬಳನ್ನ ಕುಡಿಯೋದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅವಳೊಬ್ಬಳನ್ನ ಕುಡಿತಿರೋದು, ಬೇರೆ ಯಾರು ಕುಡಿತಾನೆ ಅಲ್ವಾ? ಏನು ಎಲ್ಲರೂ ಸತ್ಯರು ಜನ ತುಂಡುಗಳಂಗಾರೆ, ಬೇರೆ ಯಾರು ಕುಡಿತಾ ಇಲ್ಲ. ಪಾಪ ಯಾರು ರೋಡಲ್ಲಿ ಬಿದ್ದು ಒದ್ದಾಡ್ತಾನೆ ಇಲ್ಲ, ಮೋರಿ ಮೋರಿಲಿ ಬೀಳ್ತಾನೆ ಇಲ್ಲ, ರೋಡಲ್ಲಿ ಬೀಳ್ತಾ ಇಲ್ಲ. ಎಷ್ಟು ಜನ ಕುಡಿತಾರೆ ಕಣ್ರಯ್ಯ. ಆ ಅಂಥ ಮದ್ಯಪಾನ ಪ್ರಿಯರಿಂದನೇ ಸರ್ಕಾರ ನಡೀತಾ ಇರೋದು. ನಿಮಗೆ ಅಷ್ಟೊಂದು ಕಾಳಜಿ ಇದ್ದರೆ, ಅಷ್ಟೊಂದು ನಿಮಗೆ ಭಯ ಭಕ್ತಿದ್ರೆ, ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮನ್ನೋದಿದ್ರೆ ಎಣ್ಣೆನ ನಿಲ್ಸೋಕೆ ಹೇಳ್ಬಿಡ್ರಿ ಕರ್ನಾಟಕದಲ್ಲಿ ನೋಡೋಣ. ಯಾವ ಸರ್ಕಾರನ ಆಗಿರಲಪ್ಪ, ಎಷ್ಟೋ ಸಂಸಾರಗಳು ಉದ್ಧಾರ ಆಯ್ತವೆ ಇವತ್ತು, ಎಷ್ಟೋ ಸಂಸಾರಗಳು ಆನಂದವಾಗಿ ಜೀವನ ಮಾಡ್ತಾರೆ. ನಿಜವಾಗ್ಲೂ ಜನರ ಮೇಲೆ ಕಾಳಜಿ ಇದ್ದರೆ, ಬಡವ್ರ ಮೇಲೆ ಕಾಳಜಿ ಇದ್ದರೆ, ಇಂಥವ್ರ ಮೇಲೆ ಕಾಳಜಿ ಇದ್ದರೆ, ನಿಮಗೆ ನಾವು ಜನಗಳು ಚೆನ್ನಾಗಿರ್ಬೇಕಪ್ಪ ಅಂದರೆ, ಬಡವರು ಚೆನ್ನಾಗಿರ್ಬೇಕಪ್ಪ ಅಂದರೆ, ಎಷ್ಟೋ ಸಂಸಾರಗಳು ಉಳಿಬೇಕಪ್ಪ ಅಂದರೆ, ನಿಜವಾಗ್ಲೂ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಿಮಗೆ ತಾಕತ್ತು ಅನ್ನೋದಿದ್ರೆ, ನಿಮಗೆ ದಮ್ ಅನ್ನೋದೇನಿದ್ರೆ ನಾವು ಒತ್ತಾಯ ಮಾಡ್ತೀವಿ. ತಾಕತ್ತಿದ್ರೆ ನಿಲ್ಲಿಸಿ ಎಣ್ಣೆನ ಅಂತ ಹೇಳ್ತೀವಿ. ಬೇಕಾದ್ರೆ ಹೇಳ್ರಪ್ಪ ನೋಡೋಣ. ಹಾಂ ಎಂಥ ಹೇಡಿಗಳು ಅಂದರೆ, ಅವಳು ಕುಡ್ದವಳೆ, ಏನು ಯಾರು ಏನು ಸಾಕ್ಷ್ಯಗಳಿಲ್ಲ, ಗೊತ್ತಾಯ್ತಾ? ಎಲ್ಲರೂ ರಾಜಕಾರಣಿಗಳು ಅಷ್ಟೇ, ಅವರೆಲ್ಲ ಚೆನ್ನಾಗಿದ್ದಾರೆ ಒಳಗಡೆ, ಎಲ್ಲರೂ ಭಾಳ ಅದ್ಭುತವಾಗಿದ್ದಾರೆ. ಅವ್ರ ಮಾತು ಕೇಳ್ಕೊಂಡು ಈ ಥರ ಹೋರಾಟಕ್ಕೆ ಹೋಗಿ ಈ ಒದೆ ತಿಂತಾವಲ್ಲ ಇಂಥ ಅವಿವೇಕಿಗಳು ಇರೋವರೆಗೂ ಹಿಂಗೇನೆ. ರಾಜಕಾರಣಿಗಳು ಮಾತು ಕೇಳ್ಕೊಂಡು ಎಲ್ಲಿವರೆಗೂ ಹೋರಾಟ ಮಾಡೋಕ್ಕೆ ಬೀದಿಗಿಳಿತಾರೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ಶಾಂತಿಯಿಂದ ಇರೋಕ್ಕಾಗಲ್ಲ. ರಾಜಕಾರಣಿಗಳು ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ಅವ್ರ ಹೆಸರು ಮಾಡ್ಕೊಳ್ಳೋಕ್ಕೆ, ಅವ್ರ ಅಧಿಕಾರಕ್ಕೆ ಬರೋಕ್ಕೆ ಇಂಥ ಕಾರ್ಯಕರ್ತರನ್ನ, ಇಂಥ ಅಮಾಯಕರನ್ನ, ಇಂಥ ಸಾಮಾನ್ಯ ಜನರನ್ನ ಎಲ್ಲಿವರೆಗೂ ಉಪಯೋಗಿಸ್ಕೊಂತಾರೋ, ಇಂಥವು ಎಲ್ಲಿವರೆಗೂ ಹೋಯ್ತವೋ ಅಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ. ಬೇಕಾದ್ರೆ ಯಾರು ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ಕೊಳ್ಳಿ. ಒಂದ ಹೆಣ್ಣನ್ನು ಆ ಕಲ್ಲು ಹೊಡೆದಿರೋದ್ರನ್ನ ಸಮರ್ಥ ಮಾಡ್ಕೊಂಡು ಈ ಹೆಣ್ಣು ಕುಡಿಯೋದೇ ತಪ್ಪು ಅನ್ನಂಗಿದ್ರೆ, ಹಂಗಾರೆ ಕಲ್ಲು ಹೊಡೆದ್ರು ತಪ್ಪಲ್ವಾ? ಈ ಹೆಣ್ಣು ಕುಡಿಯೋದು ತಪ್ಪು, ಹೆಂಗ್ಸು ಕುಡಿಯೋದು ತಪ್ಪು ಅಂತಂದು ಹೇಳ್ಬಿಟ್ಟು ಆ ಯಾವತ್ತೋ ಕುಡ್ದಿರೋದನ್ನ ಯಾವುದೋ ಇಟ್ಕೊಂಡು ಹಳೆ ವಿಡಿಯೋನ ಇವ್ರು ಈಗ ಟ್ರೋಲ್ ಮಾಡ್ತಾರೆ. ಇಷ್ಟು ದಿನ ಏನು ಗೆಣಸ್ಕೊಳಕ್ಕೆ ಹೋಗಿದ್ರಾ? ಇಷ್ಟು ದಿನ ಅದನ್ನ ನೆಕಕ್ಕೆ ಹೋಗಿದ್ರ ಯಾವ ಮುಂದೆ ಏನಾದ್ರೂ? ಹಾಂ, ಅಬ್ಬಬ್ಬಬ್ಬ, ಏನಪ್ಪ ಮಾತಾಡ್ತೀರಾ, ಏನು ಟ್ರೋಲ್ ಮಾಡ್ತೀರಾ? ಅಯ್ಯೋ ಶಿವ ಶಿವ, ಕಲ್ಲು ಹೊಡೆದಿರೋದನ್ನ ಸಮರ್ಥನೆ ಮಾಡ್ಕೊಂತೀರ ಲೋಮರಯ್ಯ. ಕಲ್ಲು ಹೊಡೆದಿರೋದನ್ನ ಏನು ಅಮ್ಮ ಬಂದ್ಬಿಟ್ಟು ಯಾರಿಗಾರ ಕಲ್ಲಲ್ಲಿ ಹೊಡೆದಿದ್ಲ ಕುಡಿದ್ಬಿಟ್ಟು? ಯಾವ್ದಾರ ಮಸೀದಿಗೆ ಹೋಗಿ ಕಲ್ಲಲ್ಲಿ ಹೊಡೆದಿದ್ಲ? ಬಿಡ್ರಯ್ಯ, ರಾಜಕಾರಣ ಮಾತು ಕೇಳೋದು ಬಿಡ್ರಿ. ರಾಜಕಾರಣಿಗಳ ಮಾತು ಕೇಳೋದು ಬಿಟ್ಟರೆ ನಮ್ಮ ಕರ್ನಾಟಕ ಶಾಂತಿಯಿಂದ ಇರುತ್ತೆ. ಎಲ್ಲಿವರೆಗೂ ರಾಜಕಾರಣಿಗಳ ಮಾತು ಕೇಳ್ತಿರೋ ಅಲ್ಲಿವರೆಗೂ ಇದೇ ಥರ ಗಲಾಟೆಗಳು ನಡೀತಾನೇ ಇರ್ತವೆ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲಿ ಬಿಡಿ. ಯಾಕೆ ಇಷ್ಟೊಂದು ಇದನ್ನು ಹೊಟ್ಟೆ ಹುರ್ಕೊಂಡು ಅವಳನ್ನು ಟ್ರೋಲ್ ಮಾಡ್ತಾಯಿದ್ರಿ? ಅವಳಿಷ್ಟ, ಅವಳ ದುಡ್ಡಲ್ಲಿ ಅವಳು ಕುಡಿತಾಳೆ, ಅವಳು ದುಡಿತಾಳೆ, ಅವಳು ಕುಡಿತಾಳೆ. ನೀವೇನಾದ್ರು ದುಡ್ಡು ಕೊಡ್ತೀರಾ? ಏನು ನಿಮ್ಮ ಮನೆ ಏನಾರು ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟು ಕುಡಿಯೋಕೆ ದುಡ್ಡು ಇಲ್ಲ ಕೊಡಿ, ಕುಡಿಯೋಕೆ ದುಡ್ಡಿಲ್ಲ ಕೊಡಿ ಅಂತಂದೇಳಿ ನಿಮ್ಮನ್ನೇನಾರು ಕೇಳಿದ್ಲಾ? ಅಂದರೆ ಕಂಡರ ಹೆಣ್ಮಕ್ಳು ಏನು ಮಾಡಿದ್ರು ತಪ್ಪು, ಅದನ್ನೆಲ್ಲ ಟ್ರೋಲ್ ಮಾಡೋದು. ಕಂಡರ ಹೆಣ್ಮಕ್ಳು, ತಮ್ಮ ಮನೆ ಹೆಣ್ಮಕ್ಳು ಏನು ಮಾಡಿದ್ರು ಸರಿ, ಅದು ಏನು ಮಾಡಿದ್ರು ಸರಿ. ಅದೇ ನಿಮ್ಮ ಮನೆ ಹೆಣ್ಮಗಳಾಗಿದ್ದರೆ ಟ್ರೋಲ್ ಮಾಡ್ತಿದ್ರಾ? ಅದೇ ನಿಮ್ಮ ಮನೆ ಹೆಣ್ಮಕ್ಳಾಗಿದ್ರೆ ಆ ಥರ ಮಾಡ್ತಿದ್ರ ನೀವು? ಮಕ್ ಮಕ್ ಹೊಡಿತಾರಲ್ಲಿ ಹೋಗಿ, ಅವ್ರ ಮನೇಲಿ ಪಾಪ ಗಂಡಸ್ರಿಲ್ಲ, ಯಾರೂ ಇಲ್ಲ, ಮನೇಲಿ ಹೇಳೋರು ಕೇಳೋರು ಇಲ್ಲ ಅಂದ್ರೆ ಹಿಂಗೆ ಆಯ್ತವೆ. ಇಂಥ ಕಪ್ಪಿ ಮುಂಡತಾವಿರೋದಾಗಿಂದ ಎಲ್ಲ ಹೆಣ್ಮಕ್ಳು ಕೆಟ್ಟ ಹೆಸರೇ. ನಾನೇನು ಅವಳನ್ನೇನು ಸಮರ್ಥನೆ ಮಾಡ್ಕೊತ ಇಲ್ಲ, ಆದರೆ ಕುಡಿದ್ಬಿಟ್ಟು ಅವಳು ಹೋರಾಟಕ್ಕೆ ಬಂದಿಲ್ಲ. ನೀವು ಕುಡಿದ್ಬಿಟ್ಟು ಓಟ್ ಹಾಕಕ್ಕೆ ಹೋಯ್ತೀರಾ? ಅದೇ ಪುಟ್ಕೋಶಿ ಎಂಜಲ್ ಕಾಶಿ ಓಟ್ ಹಾಕಕ್ಕೆ ಹೋಯ್ತೀರಾ ಚುನಾವಣೆಯಲ್ಲಿ? ಅವಳು 2000 ಇಸ್ಕೊಂಡಿರೋದು ತಪ್ಪು, ಅವ್ರು ಕುಡಿದಿರೋದು ತಪ್ಪಾದರೆ ಇವತ್ತು ಟ್ರೋಲ್ ಮಾಡ್ತಾ ಇರೋರು ಎಷ್ಟೋ ಜನ ಟ್ರೋಲ್ ಮಾಡ್ತಾ ಇದ್ದೀರಲ್ಲ, ಅದೇ ಚುನಾವಣೆ ಬಂದಾಗ ಅದೇ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತೀರಾ? ಅದೇ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತೀರಾ? ಅವ್ರು ಕೊಡೋದೇ ಎಣ್ಣೆ ಕುಡಿದು ಇಸ್ಕೊಂಡು ಓಟ್ ಹಾಕ್ತೀರಾ? ಇದು ಸರಿನಾ? ನೀವು ಮಾಡೋದು ತಪ್ಪು, ಅವಳು ಮಾಡೋದು ತಪ್ಪು ಅಷ್ಟೇ. ಇಲ್ಲಿ ರಾಜಕಾರಣಿಗಳೆಲ್ಲ ಸರಿ ಹೋಗ್ಬೇಕಾಗಿರೋದು, ನಾವು ಜನಗಳು ಸರಿ ಹೋಗ್ಬೇಕಾಗಿರೋದು, ರಾಜಕಾರಣಿಗಳೆಲ್ಲ. ಅವ್ರಿಗೆ ಅಧಿಕಾರ ಬೇಕು, ಅವರ ಹೆಸರು ಇದಾಗಿರಬೇಕು. ಅದಕ್ಕೋಸ್ಕರ ಇಂಥವ್ರನ್ನ ಹಿಡ್ಕೊಂಡು ಅವರು ಉಪಯೋಗಿಸ್ಕೊಂತಾರೆ ಅಷ್ಟೇ. ಈ ಬುದ್ಧಿ ಕಲಿಬೇಕು ನಮ್ಮ ಜನಗಳು. ಎಲ್ಲಿವರೆಗೂ ಬುದ್ಧಿ ಕಲಿಯಲ್ವೋ ಅಲ್ಲಿವರೆಗೂ ಈ ಥರ ಗಲಾಟೆಗಳು ಇಂಥವ್ರು ನಡ್ಕೊಂಡು ಹೋಗ್ತಾನೇ ಇರ್ತಾವೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ರಪ್ಪ. ಯಾರಿಗಾರ ಕಲ್ಲು ಹೊಡ್ಕೊಳ್ರಿ, ಯಾರಿಗಾರ ಹೋರಾಟ ಮಾಡೋಕೆ ಹೋಗ್ರಿ, ಅಲ್ಲಿ ಒಳ್ಳೆ ರೀತಿಲಿ ಹೋರಾಟ ಮಾಡಿ, ಒಳ್ಳೆ ರೀತಿಲಿ ಕೆಲಸ ಮಾಡಿ, ಒಳ್ಳೆ ರೀತಿಲಿ ಒಗ್ಗಟ್ಟಿಂದ ಹೋರಾಟ ಮಾಡಿ ಅಂತಂದೇಳಿ ಎಲ್ಲರಿಗೂ ಕೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಆ ಹೆಣ್ಣನ್ನು ಇಷ್ಟು ಟ್ರೋಲ್ ಮಾಡ್ತಾ ಇದ್ದೀರಲ್ಲ, ಆ ಕುಡಿದ್ರೋ ತಪ್ಪಾದರೆ ಕಲ್ಲು ಹೊಡೆದ್ರದು ಅದಕ್ಕಿಂತ ಭಯಂಕರ ತಪ್ಪು, ಅದಕ್ಕಿಂತ ನೂರಷ್ಟು ತಪ್ಪು ಕಲ್ಲು ಹೊಡೆದ್ರು. ಒಂದು ಗಣೇಶನ ಮೂರ್ತಿ ಮೇಲೆ, ಒಂದು ಮೆರವಣಿಗೆ ಮೇಲೆ ಕಲ್ಲು ಹೊಡೆಯೋದು ನೀವು ಸಮರ್ಥನೆ ಮಾಡ್ಕೊಳೋದು ಎಂಥ ಕಚಡಗಳು ಇದ್ದೀರಿ ಅಂದರೆ ನಿಜವಾಗ್ಲೂ ಆ ಭಗವಂತ ನೋಡ್ಕಂತ ನಿಮಗೆ ನಮಸ್ಕಾರ.